ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆದಿದೆ. ಈ ಒಂದು ಘಟನೆಗೆ ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವದಾದ್ಯಂತನೂ ಕೂಡ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಉಗ್ರ ಚಟುವಟಿಕೆಯನ್ನ ಪೋಷಣೆ ಮಾಡ್ತಾ ಇರುವಂತಹ ಪಾಕಿಸ್ತಾನ ಆಗಿರ್ಬೋದು ಅಥವಾ ಯಾರೇ ಆಗಿದ್ರು ಕೂಡ ಅವರ ವಿರುದ್ಧ ದಿಟ್ಟವಾದಂತಹ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕು. ಜೊತೆಗೆ ಉಗ್ರವಾದವನ್ನು ಸಂಪೂರ್ಣವಾಗಿ ಅಂದರೆ ಬುಡ ಸಮೇತ ಕಿತ್ತು ಹಾಕಬೇಕು ಅನ್ನುವಂತಹ ಒಂದು ಒತ್ತಾಯ ಭಾರತದ ಮೇಲೆ ಕೇಳಿಬರ್ತದೆ. ಸೊ ಈ ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಆಗಿರ್ಬೋದು, ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಬೇಕಾದ ಅಂದ್ರೆ ಪಾಕಿಸ್ತಾನಕ್ಕೆ ಅಥವಾ ಉಗ್ರವಾದವನ್ನ ಬೆಂಬಲ ಕೊಡ್ತಾ ಇರುವಂಥವ್ರಿಗೆ ಪ್ರತ್ಯುತ್ತರವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ಒಂದ್ ಕಡೆ ಈ ಒಂದು ಪಹಲ್ಗಾಮ್ ದಾಳಿ ಏನಾಯ್ತಲ್ಲ, ಇದಕ್ಕೆ ಧರ್ಮದ ಬಣ್ಣವನ್ನ ಹಚ್ಚುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆಯಲ್ಲಿ ಧರ್ಮವನ್ನ ನೋಡಿ ಉಗ್ರರು ಹತ್ಯೆ ಮಾಡಿದ್ರು ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ನಮ್ಮ ಜೊತೆಗೆ ಇದರ ಸಾಧಕ ಬಾಧಕಗಳೇನು, ಜೊತೆಗೆ ನಿಜವಾಗ್ಲೂ ಈ ರೀತಿಯಾದಂಥ ಘಟನೆಗೆ ಇಡೀ ಒಂದ್ ಕಡೆ ರಾಜಕೀಯ ಬಣ್ಣವನ್ನ ಬಳಿಲಾಗ್ತಾ ಇದೆ, ಇದು ಸರಿನಾ ತಪ್ಪಾ, ಇವೆಲ್ಲವನ್ನು ಕೂಡ ಮಾತನಾಡೋಣ. ನಮ್ಮ ಜೊತೆಗೆ ಹಜರತ್ ಆಗಿರುವಂತಹ ಅಬ್ದುಲ್ ಕರೀಂ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಸೊ ಮೊದಲನೇದಾಗಿ ಪಹಲ್ಗಾಮ್ ದಾಳಿ ಬಗ್ಗೆ ಏನ್ ಹೇಳ್ತೀರಿ ನೀವು?
ಪಹಲ್ಗಾಮ್ ದಾಳಿ ಬಗ್ಗೆ ನಾನು ತಮಗೆ ಹೇಳಬೇಕಾದ್ರೆ ನೀವು ನನಗೆ ಚೆನ್ನಾಗಿ ಬಲ್ಲಿದ್ದೀರ. ಸದ್ಯ ಈ ಸಿಚುವೇಶನ್ ತಾವು ಪ್ರಶ್ನೆ ಮಾಡ್ತಾ ಇದ್ರಲ್ಲ, ಪಹಲ್ಗಾಮ್ನಲ್ಲಿ ಆಗಿದ್ದ ಘಟನೆ ಏನಿದೆ ಅಂದರೆ, ಆಗುವುದಕ್ಕೆ ಯಾರು ಬಿಟ್ಟರು? ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೇನೆ ಅಂದರೆ, ಇಲ್ಲಿ ಪಾರ್ಶಿಯಾಲಿಟಿ ಅಂತ ಬರಬಾರ್ದು, ನಂಬರ್ 1. ನಂಬರ್ 2, ನಮ್ಮ ಇಂಟೆಲಿಜೆನ್ಸಿ ಇದೆ, ಹಿಂಗಿದೆ, ಅಲ್ಲಿನೂ ಇಂಟೆಲಿಜೆನ್ಸಿ ಇದೆ. ಆ ಇಂಟೆಲಿಜೆನ್ಸಿ ಪ್ಲಸ್ ಮಿಲ್ಟ್ರಿ, ನಮಗೆ ಜಲ, ವಾಯು, ನೆಲ, ಈ ಮೂರಕ್ಕೂ ನಾವು ಒಂದು ಭದ್ರತೆ ಇದೆ.
ಹೌದು.
ಆ ಭದ್ರತೆ ಎಲ್ಲೇ ಒಂದು ಕಡೆ ಲೋಪ ಆಗಿದೆ ಅಂತ ನನಗನ್ನಿಸುತ್ತೆ. ಬಟ್ ಸುಮ್ಕೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕಂತ ಕಾರಣಕ್ಕೆ ಇವರು BJPಗೆ ಮತ ಹಾಕಿಲ್ಲ ಅಂತ ಪಾರ್ಶಿಯಾಲಿಟಿ ಮಾಡಿ ಕರ್ಕೊಂಡು ಜಜ್ಜಿದ್ರು ಸರಿನಾ?
ಓಕೆ.
ಮುಸಲ್ಮಾನನಲ್ಲಿ ಏನಿರ್ಬೇಕಂದ್ರೆ, ಈ ನರಿ ಇರ್ತದಲ್ಲ, ನರಿ ಯುದ್ಧ ಮಾಡೋಂಗಿಲ್ಲ, ಹುಲಿ ಯುದ್ಧ ಮಾಡ್ತಾರೆ. ಹುಲಿಯಲ್ಲಿ ಏನಿದೆ, ತಾನು ಯಾರಿಗಾರೇ ವಾರ್ ಮಾಡಬೇಕಾದ್ರೆ ಮೊದಲು ಗರ್ಜಿಸ್ತದೆ, ಹೇಳಿ ಕೇಳಿ ವಾರ್ ಮಾಡುತ್ತೆ. ಅದು ಇಸ್ಲಾಂ ಧರ್ಮದಲ್ಲಿ ಏನಿದೆ, ನಾವು ಮೊದಲೇ ನಿಮ್ಮ ಜೊತೆ ವಾರ್ ಮಾಡ್ತೇವೆ ಅಂತ ಹೇಳಬೇಕು. ಹೇಳಿದ ನಂತರ ಸಮಯ ಮತ್ತು ಪ್ಲೇಸ್ ಫಿಕ್ಸ್ ಆಗಬೇಕು, ಯುದ್ಧ ನಿಯಮ ಆಗಬೇಕು. ಅದೆಲ್ಲ ಮಾಡಿದರೆ ಮಾತ್ರ ಅದು ಯುದ್ಧ, ಇಲ್ಲಾಂದರೆ ಆತ ಮುಸಲ್ಮಾನಲ್ಲ. ಏನು ಒಂದು ನಿಮಿಷ, ನಾವು ಇಸ್ಲಾಂನಲ್ಲಿ ಸೆರೆ ಕುಡಿಬಾರ್ದಂತಿದೆ, ಗಾಂಜಾ ಸೇದಬಾರ್ದಂತಿದೆ, ಇವು ಎರಡೂ ಮಾರಬಾರ್ದಂತಿದೆ, ಕಳ್ಳತನ ಮಾಡಬೇಡಿ ಅಂತಿದೆ, ಕಳ್ಳತನ ಮಾಡಿದರೆ ಕೈ ಕತ್ತರಿಸಿ ಅಂತಿದೆ. ನಮ್ಮ ಭಾರತ ದೇಶದಲ್ಲಿ ಆ ಕಾನೂನಿಲ್ಲ, ಬಟ್ ಇಸ್ಲಾಂನಲ್ಲಿ ಕಳ್ಳತನ ಮಾಡಿದರೆ ಕೈ ಕತ್ತರಿಸಿ ಅಂತಿದೆ.
ಹೌದು.
ಬೇರೆಯವರ ಹೆಣ್ಣಿನ ಮೇಲೆ
ಹ್ಮ್ ಹ್ಮ್
ಒಪ್ಪಿಗೆಯಿಂದ ಇದು ಆದರೂ ನಮ್ಮ ಸರ್ಕಾರದ ಕಾಯ್ದೆಯಲ್ಲಿ ಒಪ್ಪಿಗೆಯಿಂದ ಆದರೂ ಅದಕ್ಕೆ ಪನಿಷ್ಮೆಂಟ್ ಇಲ್ಲ. ಆದರೆ ಇಸ್ಲಾಂನಲ್ಲಿ ಒಪ್ಪಿಗೆಯಿಂದ ಆದರೂ ಅದಕ್ಕೆ ಏನಿದೆ ಪನಿಷ್ಮೆಂಟ್ ಅಂದರೆ ದುರ್ರೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಕುದುರೆ ಹೊಡಿತಾರಲ್ಲ, ಆ ಬಾರ್ಕೊಲೆ 100 100 ಹೊಡಿಬೇಕು. ಒಬ್ಬ ಹೊಲದ ನ್ಯಾಯ ಇರುತ್ತೆ. ಒಬ್ಬ Muslim, ಒಬ್ಬ ನಾನ್ Muslim ಇಬ್ಬರು ನ್ಯಾಯಕ್ಕೆ ಬರ್ತಾರೆ. ಅವರೆಲ್ಲ ಡಿಟೇಲ್ ಸ್ಟಡಿ ಮಾಡ್ತಾರೆ. ಯಾರು? ಮೊಹಮ್ಮದ್ ಪೈಗಂಬರವರು. ಡಿಟೇಲ್ ಸ್ಟಡಿ ಮಾಡಿದಾಗ ಆತ ನಾನ್ Muslim ಸರಿ ಇರ್ತಾನೆ. ಅವ್ರೇನು ಮಾಡ್ತಾರೆ, ನಾನ್ Muslim ಪರವಾಗಿ ತೀರ್ಪು ಕೊಟ್ಬಿಡ್ತಾರೆ. ಈ ತೀರ್ಪು ಸರಿ ಇಲ್ಲ ಅಂತ ಅವನು ಇನ್ನೊಬ್ಬರ ಕಡೆ ಹೋಗ್ತಾರೆ. ಹೋದಾಗ ಅವ್ರು ಒಳಗೆ ಹೋಗ್ತಾರೆ, ಸೀದಾ ಕತ್ತಿ ತಂದು ಮುಸ್ಲಿಮ್ಗೆ ಕೊಲೆ ಮಾಡಿಬಿಡ್ತಾರೆ. ಇದು ಇಸ್ಲಾಂ ಧರ್ಮದಲ್ಲಿ ಇದ್ದಿದ್ದು ನ್ಯಾಯ ಮತ್ತು ಇದು. ನಾವು ಭಾರತೀಯರು, ನಮ್ಮ ಸೀಮೆ ಏನಿದೆ, ನಮ್ಮ ಹೊಲ ಅದು. ನಮ್ಮ ಹೊಲದಲ್ಲಿ ಯಾರು ಕಾಲಿಟ್ಟರೆ, ನಮ್ಮ ಪರ್ಮಿಷನಿಂದ ಇಟ್ಟರೆ ಅಡ್ಡಿಲ್ಲ, ವಿತೌಟ್ ಪರ್ಮಿಷನ್ ಇಟ್ಟರೆ ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೋತೇವೆ.
ಓಕೆ ಸರ್, ಈಗ ನೀವು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ರಿ, ಅಂದರೆ Muslim ಧರ್ಮದಲ್ಲಿ ಒಂದು ತಪ್ಪನ್ನು ಮಾಡಿದರೆ ಎಷ್ಟು ಕಠಿಣವಾದಂಥ ಶಿಕ್ಷೆಯನ್ನು ಕೊಡ್ತಾರೆ ಅಂತ ಹೇಳಿ. ಆದರೆ ಭಾರತದಲ್ಲಿ ಅದು ಫಾಲೋ ಆಗ್ತಾ ಇಲ್ಲ. ಫಾಲೋ ಆಗದಿತಿ ಇರೋದ್ರಿಂದನೇ ಈ ರೀತಿಯಾದಂತಹ ಒಂದು ಘಟನೆಗಳು ಆಗಾಗ, ಅದರಲ್ಲೂ ಪ್ರಮುಖವಾಗಿ ಗಡಿ ಅಂದರೆ ದೇಶದ ಗಡಿ ಭಾಗಗಳಲ್ಲಿ ನಡೀತಾ ಇದೆ ಅನ್ನುವಂಥದ್ದು. ಏನು ಹೇಳ್ತೀರಿ ಸರ್?
ಭಾರತದಲ್ಲಿ ಏನಾಗಿದೆ ಅಂದರೆ, ನಮ್ಮ ಹುಡುಗ ಬಿಟ್ಟು ಬಿಡಿ, ನಮ್ಮ ಹುಡುಗ ಬಿಟ್ಟು ಬಿಡಿ, ಜಾತಿ ಧರ್ಮ ಅಲ್ಲ. ನಾನು ಇವಾಗ ಹೇಳ್ತೀನಿ, ಇಲ್ಲಿ ಹೇಳಬೇಕಂದ್ರೆ ನಾನು ಶೇಡ್ಬಾಳದಲ್ಲಿ 9 ವರ್ಷ ಇದೆ. ಶೇಡ್ಬಾಳ್ ಜೈನ್ ಧರ್ಮದಲ್ಲಿ ಹಣ್ಣು ಹರಿದು ತಿನ್ನಬೇಡಿ, ಅದು ತನ್ನಿಂದ ತಾನೇ ಬಿದ್ದರೆ ತಿನ್ನಿ ಅಂತಿದೆ, ತನ್ನಿಂದ ತಾನೇ ಬಿದ್ದರೆ ತಿನ್ನಿ ಅಂತ ಇದೆ. ಆದರೆ ಆ ಧರ್ಮದವರು ಇವತ್ತು ಧರ್ಮ ಪಾಲನೆ ಮಾಡ್ತಾ ಇಲ್ಲ. ಧರ್ಮ ಪಾಲನೆ ಮಾಡ್ತಾ ಇಲ್ಲ ಅಂತ ಎಷ್ಟು ಹಿಂದೂಗಳಿಗೆ Hindu ಧರ್ಮದಿಂದ ಹೊರಗೆ ಹಾಕಿದ್ರ, ಎಷ್ಟು ಮುಸಲ್ಮಾನರು ಮುಸಲ್ಮಾನ್ ಧರ್ಮ ಈಗ ಗಾಂಜಾ ಕುಡಿಬಾರ್ದು, ಕುಡಿದ್ರೆ ಅವ್ರಿಗೆ ಧರ್ಮದಿಂದ ಹೊರಗೆ ಹಾಕಬೇಕಲ್ಲ, ಯಾರೂ ಹಾಕ್ತಾ ಇಲ್ಲ.
ಹೌದು.
ಒಂದು ಏನಾಗಿದೆ ಅಂದರೆ, ಈ ನಮ್ಮ ದೇಶ ಸೆಕ್ಯುಲರ್ ದೇಶ. ಸೆಕ್ಯುಲರ್ ದೇಶ ಯಾವ ರೀತಿ ಮಾಡಿದ್ದಾರೆ ಸಂವಿಧಾನದಲ್ಲಿ ಅಂದರೆ, ನೀನು ನಮಾಜ್ ಮಾಡು, ಪೂಜೆ ಮಾಡೋರಿಗೆ ಸನ್ಮಾನ ಮಾಡು, ಅವ್ರಿಗೆ ತೊಂದರೆ ಕೊಡಬೇಡ. ಅವ್ರು ಪೂಜೆ ಮಾಡಿ ನಮಾಜ್ ಮಾಡೋರಿಗೆ ತೊಂದರೆ ಕೊಡಬೇಡಿ, ಹಿಂಗಿದೆ. ಇವಾಗ ಅದು ಬಿಟ್ಟು ನಾವೇನು ಮಾಡ್ತಾ ಗೊತ್ತಾ, ನಾವು ಪೂಜೆ ಮಾಡೋಕೆ ದೇವಸ್ಥಾನದಲ್ಲಿ ಬರ್ತಾ ಇದ್ದೀವೋ, ಅವ್ರು ನಮಾಜ್ ಮಾಡೋಕೆ ಈದ್ಗಾಗೆ ಬರ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಇದು ತಪ್ಪು. ಸಿದ್ದರಾಮಯ್ಯ ಅವರು ನಮಾಜ್ ಬಂದರೆ ನಮಾಜ್ ಆಗಲ್ಲ. ನಾನು ಪೂಜೆ ಮಾಡೋಕೆ ಬಂದರೆ ಪಾಪ, ಅದು ಪೂಜೆದ ನಿಯಮ ಇದೆ, ಪೂಜೆದ ನಿಯಮ ಇದೆ, ಆ ನಿಯಮದ ಪ್ರಕಾರ ಪೂಜೆ ಆಗಬೇಕು.
ಹೌದು.
ನಾವು ಮೀನಾ ತಿಂದು ಪೂಜೆ ಮಾಡೋಕೆ ಹೋದ್ರೆ ಪೂಜೆ ಆಗುತ್ತಾ? ಈ ಸೆಕ್ಯುಲರ್ ದೇಶ ಅಂದರೆ ನಮ್ಮ ನಮ್ಮ ಧರ್ಮವನ್ನು ನಾವು ಪಾಲನೆ ಮಾಡಿ ನಿಮಗೆ ಕೋಆಪ್ರೇಟ್ ಮಾಡೋದು, ಅದು ಸೆಕ್ಯುಲರ್. ನೀವು ಸೆಕ್ಯುಲರ್ ಅಂತ ಹೇಳಿ ನಮಾಜು ಮಾಡಿ ಪೂಜೆನೂ ಮಾಡಿ ಮಿಕ್ಸರ್ ಮಾಡಿ ತಿನ್ನೋಂಗಿಲ್ಲ.
ಕೇಳಿದವರು.
ಸರ್, ಈಗ ಈ ಒಂದು ಘಟನೆನ ರಾಜಕೀಯವಾಗಿ, ಅದರಲ್ಲೂ ಪ್ರಮುಖವಾಗಿ Hindu ಮತ್ತೆ Muslim ಅನ್ನುವಂಥದ್ದು ಒಂದು ಬಣ್ಣ ಹಚ್ಚುವಂಥ ಕೆಲಸ ಆಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ಈ ಬಣ್ಣ ಯಾರು ಹಚ್ತಾರಂತ ನೀವು ಹೇಳಬೇಕು, ಯಾಕಂದರೆ ಅವ್ರು ಹಚ್ತಾರಂತ ನಾನು ಹೇಳೋಕ್ಕಾಗಲ್ಲ. ನೀವು ಅದೇ ಯಾರು
ರಾಜಕೀಯವಾಗಿ, ರಾಜಕೀಯ ಅಂದ್ರೆ ರಾಜಕೀಯ ಮುಖಂಡರುಗಳು ಎಲ್ಲರೂ ಕೂಡ.
ನೀವು ಯಾವ ಮುಖಂಡನ ಹೆಸರು ಹೇಳ್ತೀರಿ ಅವ್ರು?
ಅಲ್ಲ ಸರ್, ಇವರು ಅಂತಲ್ಲ ಸರ್, ಕಾಂಗ್ರೆಸ್ನವ್ರು ಕೇಳಿದ್ರೆ ಅವರು RSSನವ್ರು ಮಾಡಿಸಿದ್ದು ಅಂತಾರೆ, BJP ಕೇಳಿದ್ರೆ ಇಲ್ಲ Muslim ಅವರಿಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದೆ, ಅಲ್ಲಿರೋದು ಒಮರ್ ಅಬ್ದುಲ್ಲಾ ಗೌರ್ಮೆಂಟು, ಅವರು ಸಪೋರ್ಟ್, ಅವರು ಅದನ್ನ ತಡಿಬೇಕಾಗಿತ್ತು, ಅವರು ಅದನ್ನ ತಡಿಲಿಲ್ಲ ಅಂತ. ಅಂದ್ರೆ ಕಾಂಗ್ರೆಸ್ನ ಕೇಳಿದ್ರೆ BJP ಮೇಲೆ, BJP ಕೇಳಿದ್ರೆ ಕಾಂಗ್ರೆಸ್ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ. ಸೊ ಅಂದ್ರೆ ಈ ಎರಡೂ ರಾಜಕೀಯ ಪಕ್ಷಗಳ ಕಿತ್ತಾಟ ಧರ್ಮ Hindu ಮತ್ತೆ Muslim ಅನ್ನುವಂಥದ್ದು ಆಗ್ತಾ ಇದೆ.
ಸರ್, ಇಲ್ಲಿ ನನ್ನ ಲೆಕ್ಕಲೆ ಅವ್ರು ಕೊಡೋದು ಬೇಕಾಗಿಲ್ಲ. ನನ್ನ ಲೆಕ್ಕಲೆ ನೋಡಬೇಕಾದ್ರೆ ಅವರಿಬ್ಬರು ರೀಸನ್ ಕೊಡಬೇಕು.
ಯಾರು ಸರ್?
ಇಬ್ಬರು PM reason ಕೊಡಬೇಕು, ಕಾಶ್ಮೀರ CM reason ಕೊಡಬೇಕು.
ಯಾಕೆ ಸರ್?
ಅವರು ಒಳಗೆ ಬಂದು ನಮ್ಮವ್ರಿಗೆ ಹೊಡ್ಯಾಕೆ ಅವಕಾಶ ಕೊಟ್ರಲ್ಲ. ಈಗ ಅವ್ರು ತೀರ್ಕೊಂಡವರು ಹೆಣ್ಮಕ್ಳಿದ್ರೆ ನನ್ನ ತಂಗಿಯವರು, ಗಂಡಸರಿದ್ರೆ ನನ್ನ ತಮ್ಮದವರು. ನನ್ನ ತಮ್ಮದೇವರಿಗೆ ಸರ್ಕಾರ ಕೂತು, ಸರ್ಕಾರ ಏನು ಮಾಡ್ತಾಯಿದೆ ಅವಾಗ? ಅವ್ರಿಗೆ ಬಡಿಯಾಗ ಬಂದ್ರಲ್ಲ, ಏನು ಮಾಡ್ತಾಯಿದೆ? ಲೋಪ ಆಗಿದೆ ಅಲ್ಲ, ಲೋಪ ಒಪ್ಕೋತಾರ ಅವರು? ಒಪ್ಕೊಳ್ಳಲ್ಲ. ಒಪ್ಕೊಂಡ್ರೆ ರಾಜೀನಾಮೆ ಕೊಡಿ, PM ಅವ್ರು ರಾಜೀನಾಮೆ ಕೊಟ್ಟರೆ ನಾನು
ಸರ್ ಇಲ್ಲ, ಅಲ್ಲ ಹೇಳ್ಬಿಡ್ತೀನಿ, ಆಲ್ ಪಾರ್ಟಿ ಮೀಟಿಂಗ್ ಅಲ್ಲಿ ಸ್ವತಃ ಅಮಿತ್ ಶಾ ಒಪ್ಕೊಂಡಿದ್ದಾರೆ, ಹೌದು ಭದ್ರತಾ ಲೋಪ ಆಗಿದೆ ಅಂತೇಳಿ ಒಪ್ಕೊಂಡಿದ್ದಾರೆ.
ಇದು ನೋಡಿ ಸರ್. ಹಾಂ
ಆಲ್ ಪಾರ್ಟಿ ಮೀಟಿಂಗ್ ಅಲ್ಲಿ ಯೂನಿಯನ್ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಒಪ್ಕೊಂಡಿದ್ದಾರೆ, ಭದ್ರತಾ ಲೋಪ ಆಗಿರೋದ್ರಿಂದ ಈ ಘಟನೆ ಆಗಿದೆ ಅಂತ ಸ್ವತಃ ಅವರೇ ಒಪ್ಕೊಂಡಿದ್ದಾರೆ ಸರ್.
ಹಾಂ ದಯಮಾಡಿ ಧನ್ಯವಾದಗಳು ಅಮಿತ್ ಶಾ ಅವರಿಗೆ. ನಾನು ತುಂಬ ಋಣಿಯಾಗಿದ್ದೀನಿ. ಅವ್ರು ಒಪ್ಕೊಂಡಿದ್ರೆ ತಕ್ಷಣ ಮೋದಿಯವರಿಗೆ ರಾಜೀನಾಮೆ ಕೊಡಿಸಿ ಯೋಗಿ ಆದಿತ್ಯನಾಥ್ ಅವರಿಗೆ PM ಮಾಡಿಬಿಡಿ.
ಓಕೆ,
ನಾನು ನನ್ನವ್ರಿಗೆ ಮಾಡಿ ಅಂತ ಹೇಳ್ತಾ ಇಲ್ಲ, ಅದು ಒಬ್ಬ ದಿಟ್ಟ ನಾಯಕ ಬೇಕಾಗಿದೆ, ನಮ್ಮ ಭದ್ರತೆಗೆ ದಿಟ್ಟ ನಾಯಕ ಬೇಕಾಗಿದೆ. ಅದು ಆಮೇಲೆ ನಮ್ಮ ದೇಶದಲ್ಲಿ ನಾವು ಎಲ್ಲರೂ ವಿಭಿನ್ನ ಧರ್ಮದವರಿದ್ದೇವೆ, ಬಟ್ ನಮ್ಮ ಮೂಲ ಧರ್ಮ ಯಾವುದಂದ್ರೆ ಸಂವಿಧಾನ. ಸಂವಿಧಾನ ಏನು ಹೇಳುತ್ತೆ? ನಿಮಗೆ ನಾವು ಗೌರವ ಕೊಡಬೇಕು, ನಮಗೆ ನೀವು ಗೌರವ ಕೊಡಬೇಕು.
ಬಟ್ ಅದಿಲ್ಲಿ ಸಾಧ್ಯ ಆಗ್ತಾ ಇಲ್ವಲ್ಲ ಸರ್?
ನಾವು ನಮ್ಮ ನೀತಿ ಪಾರ್ಶಾಲಿಟಿ ಆಗ್ತಾ ಇದೆ. ನಾವು ನಮ್ಮ ಧರ್ಮ ಪಾಲನೆ ಮಾಡ್ತಾ ಇಲ್ಲ, ನಮ್ಮ ರಿಲೇಷನ್ಶಿಪ್ ಪಾಲನೆ ಮಾಡ್ತಾ ಇಲ್ಲ ನಾವು.
ಈಗ ಇಸ್ಲಾಂ ಧರ್ಮದಲ್ಲಿ ಇದೆ ಸರ್, ಅಂದ್ರೆ ಅಪ್ರೋಜಿತ್ ಅಂದ್ರೆ ಈ ರೀತಿ ತಪ್ಪನ್ನ ಮಾಡಿದ್ರೆ ಅವ್ರಿಗೆ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ. ಸೊ ಕಳೆದ ಅಂದ್ರೆ ಈ ಒಂದು ಘಟನೆ ಆದ ನಂತರ ಗಡಿ ಭಾಗಗಳಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಹೋಗೋದಾದ್ರೆ ಏಕಾಏಕಿ ಪಾಕಿಸ್ತಾನ ಅಟ್ಯಾಕ್ ಮಾಡುವಂಥದ್ದು ಆ ಥರದ್ದೆಲ್ಲ ಆಗ್ತಾ ಇದೆ ಸರ್. ಏನ್ ಹೇಳ್ತೀರಿ ಸರ್?
ಇಲ್ಲ ಸರ್, ಕಾಶ್ಮೀರ್ ಮುಸಲ್ಮಾನರು ತುಂಬ ಭಯಪಟ್ಟಿದ್ದಾರೆ. ಅವ್ರು ಈ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಂಗೆ ಯಾರ್ಯಾರು ಮಾಡಿದ್ರೆ ಅವ್ರಿಗೆ ನಿಯಮಾನುಸಾರ ಶಿಕ್ಷೆ ಆಗಬೇಕು. ಪಹಲ್ಗಾಮ್ ಇದು ದಾಳಿ ಏನಿದೆ, ಮೊಟ್ಟ ಮೊದಲೇ ಯಾರು ಮಾಡಿದ್ದಾರೆ ಅವ್ರಿಗೆ ಕಂಡುಹಿಡಿಬೇಕು. ಯಾಕಂದರೆ ಯಾರು ಮಾಡಿದ್ದಾರೆ ಅವ್ರಿಗೆ ಕಂಡುಹಿಡಿಬೇಕು. ಆಮೇಲೆ ಅವ್ರಿಗೆ ಬಿಟ್ಟವ್ರು ಯಾರು ಅವ್ರಿಗೆ ಹಿಡಿಬೇಕು ಸರ್. ಆಮೇಲೆ ನಾವು ಯುದ್ಧ ಮಾಡೋದೇನಿದೆ, ಯುದ್ಧ ಮಾಡೋದು ಅವ್ರು ಪಾಕಿಸ್ತಾನದವರು ಪೋಷಣೆ ಕೊಟ್ಟಾರಂತ ಖಚಿತ ಆಯ್ತಂದರೆ ಒಂದು ಕ್ಷಣ ತಡ ಮಾಡ್ಬೋದು. ಇಸ್ಲಾಂ ಧರ್ಮದ ಪ್ರಕಾರ ಆ ತತ್ವಗಳು ಮುಸ್ಲಿಮರಲ್ಲಿ ಬರಲ್ಲ.
ಈಗ ಘಟನೆ ಆಗೋಗಿದೆ. ಭಾರತ ಒಂದಷ್ಟು ರಾಜತಾಂತ್ರಿಕವಾಗಿ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನ ಮಾಡಿದೆ. ಸೊ ಒಂದು ಮಾಹಿತಿ ಪ್ರಕಾರ ಯುದ್ಧ ಘೋಷಣೆ ಆಗ್ಬೋದು. ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅಲ್ಲಿನೇ ಹೈಯೆಸ್ಟ್ ಉಗ್ರರು ತಾಣ ಇದೆ. ಸೊ ಅಲ್ಲಿ ಯುದ್ಧ ಆಗ್ಬೋದು ಅನ್ನುವಂಥದ್ದಿದೆ. ನಿಮ್ಮ ಒಪಿನಿಯನ್ ಏನು?
ಸರ್, ಈ ದೇಶದಲ್ಲಿ ನಾವು ಹಲವಾರು ಜನ ಮ್ಯಾಕ್ಸಿಮಮ್ ಲೀಡರ್ಸ್ ಏನಂತಾರೆ, ಮೋದಿಯವರಿಗೆ ವಿಶ್ವಗುರು ಅಂತಾರೆ.
ಹೌದು.
ಹೌದಾ? ಈಗ ನನ್ನ ಮನೆಗೂ ಬೆಲೆ ಇಲ್ಲ, ನನ್ನ ಅಭಿಪ್ರಾಯವೂ ಬೆಲೆ ಇಲ್ಲ, ಆದೇಶ ಮಾಡುವ ಅಧಿಕಾರ ನನಗಿಲ್ಲ, ತೀರ್ಮಾನ ಕೈಗೊಳ್ಳುವಂಥ ಅಧಿಕಾರವೂ ನನಗಿಲ್ಲ. ಯುದ್ಧ ಖಂಡಿತ ಮಾಡಲೇಬೇಕು. ಯಾಕೆ ಮಾಡಲೇಬೇಕಂದ್ರೆ ಅವ ಯಾವ ಉಗ್ರದಾನ ಅವ ಸಿಕ್ಕಾಕೋಬೇಕು ಮೊದಲು. ಆತ ಸಿಕ್ಕಾಕೊಳ್ಳೋಕೆ ಪಾಕಿಸ್ತಾನ ಪೋಷಣೆ ಮಾಡ್ತಾಯಿದ್ರೆ ಅವ್ರು ಪಾಕಿಸ್ತಾನದವ್ರಿಗೆ ಮೊದಲು ಕೋರಿಕೆ ಮಾಡಬೇಕು, ಅವರಿಗೆ ನಮ್ಮ ಹ್ಯಾಂಡ್ ಓವರ್ ಮಾಡಿ ಅಂತ. ಅವ್ರು ಮಾಡಲಿಲ್ಲ ಅಂದರೆ ವಿಶ್ವ ಸಂಸ್ಥೆ ಇದೆಯಲ್ಲ, ಅದಕ್ಕೆ ನಾವು ಅಪೀಲ್ ಮಾಡಬೇಕು.
ಹೌದು.
ಅವರು ತೀರ್ಮಾನ ಮಾಡಬೇಕು, ನೀವು ಯುದ್ಧ ಮಾಡಿ ಅಂತ. ಯಾಕಂದರೆ ಯುದ್ಧ ಮಾಡೋದಾದ್ರೆ ಮೊದಲು ನಾವು ಏಜ್ ಆದವ್ರು ಇದೆ ನೋಡಿ, 80 ಆದವ್ರು ಮೊದಲು ಹೋಗೋಣಲ್ಲಿ ಬಾರ್ಡ್ರಿಗೆ.
ಓಕೆ.
80 ವರ್ಷ ಆದ, ಯಾಕಂದರೆ ನಮ್ಮ ಕೆಲಸ ಇಲ್ಲ ಇವಾಗ, 60 ಆದ ನಂತರ ಮುಗೀತಲ್ಲ ನಮ್ದು ಏನೇನು ಅನುಭವಿಸ್ತು, ನಾವು ಮೊದಲು ಹೋಗೋದು. ವಯಸ್ಸಿನಿಂದ ಮೊದಲು 80 ಮೇಲೆ, ಆಮೇಲೆ 70ರ ಮೇಲೆ, ಆಮೇಲೆ 60ರ ಮೇಲೆ, ಇವರೆಲ್ಲ ಬಾರ್ಡ್ರ್ ನಿಲ್ಲೋನು. ಇವ್ರ ಜೊತೆಗೆ ನಮ್ಮ ದೇಶದ ಪ್ರಧಾನಿನೂ ನಿಲ್ಲಬೇಕು, ಅಪೋಸಿಷನ್ ನಾಯಕರು ನಿಲ್ಲಬೇಕು. ನಾವು ಯಾವನೋ ಒಬ್ಬ ಯುದ್ಧಕ್ಕೆ ಯುದ್ಧ ಮಾಡಂತೇಳಿ ಅವ್ನು ಕೊಂದು ಅವ್ರ ಮನೆಯಲ್ಲಿ ಅವ್ರ ಮಕ್ಕಳ ಮುಂದೆ ಇವ್ರ ಮುಂದೆ ಒಂದು ಸೆಲ್ಯೂಟ್ ಹೊಡೆದು, ಅವ್ರು ಅಳ್ತಾ ಇದ್ರೆ ನಾವು ಸೆಲ್ಯೂಟ್ ಹೊಡೆದು ಟಿವಿಯಲ್ಲಿ ಪೋಸ್ ಕೊಟ್ಕೊಂಡು ಹೋಗೋದು ಅದನ್ನು ಮಾನವೀಯತೆ ಅಲ್ಲ ಸರ್.
ಓಕೆ.
ಮೋದಿಯವ್ರು ಏನು ಮಾಡ್ತಾರೆ, ಅವ್ರ ಬಗ್ಗೆ ಟೀಕಾ ಯಾರ್ಯಾರು ಮಾಡ್ತಾಯಿದ್ರೆ ಕನಿಷ್ಠ ಒಂದು 10 ದಿನ, 20 ದಿನ, 30 ದಿನ ಎಲ್ಲರೂ ಟೀಕೆ ಮಾಡುವವರೆಗೆ ಎಲ್ಲ ಯಾರ್ಯಾರು ಟೀಕೆ ಮಾಡ್ತಾ ಇದ್ದಾರೆ ಅವ್ರದ್ದು ಟೀಮ್ ಇದೆ, ಆ ಟೀಮ್ ಎಲ್ಲ ಟಿಪ್ಪಣಿ ಮಾಡ್ಕೊಂಡು ಬರ್ತಾ ಇರ್ತದೆ. ಕೊನೆಗೆ ಇಂಥ ಭಾಷಣ ಮಾಡ್ತಾರೆ ಅವರು, ಅಪೋಸಿಷನ್ ಎಲ್ಲ ಜೀರೋ ಆಗಿಬಿಡುತ್ತೆ. ಅದೇ ರೀತಿ ಅವರು ಈ ಇವರಿದಾರಲ್ಲ, ಅಡಿಕೊಂಡು ಕೂತಿದಾರಲ್ಲ, ಅವ್ರಿಗೆ ಬಿಡಲ್ಲ.
ಹೌದು.
ಅವರು ಸಿಕ್ಕಾಕೊಳ್ಳೋಕೆ ಅವ್ರು ಯಾರು ಬೇರೆಯವ್ರು ಸಪೋರ್ಟ್ ಮಾಡಿದ್ರೆ ಮೋದಿ ಬಿಡೋಂಗಿಲ್ಲ. ಅವ್ರ ತೀರ್ಮಾನಕ್ಕೆ ನಾವು ದೇಶದ ಪ್ರಧಾನಿ ಅಂದಾಗ ಅವ್ರು ಮಾಡಿದ ತೀರ್ಮಾನಕ್ಕೆ ನಾನು ದೇಶದ ವೋಟರ್ ಆಗಿ ಅಥವಾ ಮನುಷ್ಯನಾಗಿ ನಾನು ಅವ್ರ ತೀರ್ಮಾನಕ್ಕೆ ಬದ್ಧನಾಗಿರಲೇಬೇಕು.
ಓಕೆ.
ತೀರ್ಮಾನ ಮಾಡೋ ಜವಾಬ್ದಾರಿ ಅವ್ರದ್ದು. ಆದರೆ ತೀರ್ಮಾನ ಮಾಡೋಕ್ಕಿಂತ ಮುಂಚೆ ನಾವು 100 ಹೊಡೆದ್ರೆ ಅವರು ಒಂದರೆ ಹೊಡಿತಾರೆ. ಅವ್ರು 100 ಮನೆಯಲ್ಲಿ ಇರುವಂಥ ಶೋಕ ನಮ್ಮ ಇಡೀ ದೇಶದಲ್ಲಿ ಇರುತ್ತೆ. ನಾವು ಯಾರಿಗೆ ಬಲಿ ಕೊಡ್ತೇವೆ ನೋಡಿ, ಅವ್ರ ಆ ಮಕ್ಕಳ ಬಗ್ಗೆ, ಆ ಪತ್ನಿ ಬಗ್ಗೆ, ಅವ್ರ ತಾಯಿ ಬಗ್ಗೆ ಅದನ್ನು ನಾವು ಗಮನದಲ್ಲಿಟ್ಕೊಂಡು ತೀರ್ಮಾನ ಮಾಡಿ ನಾನು ನಿಮ್ಮ ಜೊತೆ ಇದ್ದೇನೆ.
ಓಕೆ, ಸೊ ಇದಿಷ್ಟು ಹಜರತ್ ಅಬ್ದುಲ್ ಕರೀಂ ಹೇಳ್ತಾ ಇರುವಂತಹ ಮಾತು. ಅಂದರೆ ಈಗ ನಮ್ಮ ಮೊದಲನೇದಾಗಿ ನಮ್ಮ ಕಡೆಯಿಂದನೇ ತಪ್ಪಾಗಿದೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಅವ್ರು ನಮ್ಮ ದೇಶದೊಳಗಡೆ ಬಂದು ಪ್ರವಾಸಿಗರನ್ನ ಹತ್ಯೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸೊ ಫಸ್ಟು ಅಲ್ಲಿ ಅದನ್ನು ಅವ್ರನ್ನ ನಮ್ಮ ದೇಶದ ಒಳಗಡೆ ಬರೋದನ್ನ ತಡೆಯುವಂಥ ವಿಚಾರದಲ್ಲಿ ಫಸ್ಟ್ ಅಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಸೊ ಇದೀಗ ಆಗಿದೆ. ತಾಳಿ ಭಾರತ ಪಾಕಿಸ್ತಾನ ಆಗಿರ್ಬೋದು, ಉಗ್ರವಾದವನ್ನು ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅವರಿಗೆ ಕಾದು ಹೊಡೆಯುವಂಥ ಕೆಲಸವನ್ನ ಭಾರತ ಮಾಡುತ್ತೆ. ಆದಷ್ಟು ಬೇಗ ಅದು ಆಗಲಿ. ಜೊತೆಗೆ ಈ ರೀತಿಯಾದಂತಹ ಒಂದು ಸನ್ನಿವೇಶದಲ್ಲಿ ಅಮಾಯಕರು ಸಾವು ನೋವು ಆಗುವಂಥದ್ದು, ಅಮಾಯಕರ ಸಾವು ನೋವು ಆಗುವಂಥ ಸಂಖ್ಯೆನೂ ಕೂಡ ಕಡಿಮೆ ಆಗಲಿ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಸೊ ನೋಡೋಣ, ಇಡೀ ದೇಶಾದ್ಯಂತ ಒಂದು ಅಭಿಪ್ರಾಯ ವ್ಯಕ್ತವಾಗ್ತಿದೆ. ಸೊ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಮೋದಿ ಜೊತೆಗೆ ಮೋದಿಯ ಸರ್ಕಾರ ಯಾವ ರೀತಿಯಾದಂತಹ ಒಂದು ದಿಟ್ಟ ಕ್ರಮವನ್ನು ಕೈಗೊಂಡು ಉಗ್ರವಾದವನ್ನು ಮಟ್ಟ ಹಾಕುತ್ತೆ ಅನ್ನುವಂಥದ್ದನ್ನ ಕಾದು ನೋಡೋಣ. ನಮಸ್ಕಾರ.